ಸೇತುವೆಯ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಆಗ್ರಹಿಸಿ ನಡೆದಿರುವಂತ ಸತ್ಯಾಗ್ರಹ, ಈ ಉಪವಾಸ ಸತ್ಯಾಗ್ರಹದ ನೇತೃತ್ವವನ್ನ ವಹಿಸಿಕೊಂಡಿರುವಂತಹ ಆತ್ಮೀಯರಾದ ರವಿ ಜಮಖಂಡಿ ಅವರೇ, ಇನ್ನುಳಿದ ಈ ಕಾರ್ಯಕ್ಕೆ ಸಹಕಾರವನ್ನು ನೀಡಿ ಎಲ್ಲ ರೀತಿಯಲ್ಲಿಯೂ ಕೂಡ ಮುಂದಾಳತ್ವವನ್ನು ವಹಿಸಿಕೊಂಡು ಈ ಕಾರ್ಯದ ಯಶಸ್ಸಿಗೆ ಬೆಂಬಲವನ್ನ ಸೂಚಿಸಿರುವಂತ ರಬಕವಿ ಬನಹಟ್ಟಿ ನಗರದ ಸರ್ವ ಸಮಾಜಗಳ ಎಲ್ಲ ಗುರು ಹಿರಿಯರೇ, ತಾಯಂದ್ರೆ, ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಯಪಡಿಸ್ತಾ, ರೇಷನ್ ಅಂಗಡಿ ಬಳಗದ ವತಿಯಿಂದ ನಾಗರಾಳವರು ಬಹಳ ಒಳ್ಳೆ ಉದಾಹರಣೆ ಕೊಟ್ಟು ಹೇಳಿದರು. ಈ ಕಾರ್ಯ ಹೆಂಗ್ ನಡೆದದ ಅನ್ನುವಂತ ಒಂದು ಕಲ್ಪನಾ ಬಹಳ ಯೋಗ್ಯ ರೀತಿ ಒಳಗ ಆಗುವಂಗ ಮಾಡಿದರು. ಒಂದು ಪ್ರಾರಂಭದೊಳಗ ಚಿರತೆ ಹೊಡೆದಂಗ ಆಯ್ತು, ಎರಡನೇದಾಗಿ ನಾಯಿ ಹೊಡೆದಂಗ ಆಯ್ತು, ಮೂರನೇದಾಗಿ ಮೊಲ ಹೊಡೆದಂಗ ಆಯ್ತು, ನಾಲ್ಕನೇದಾಗಿ ಆಮೆ ಹೋದಂಗಾಯ್ತು, ಕೊನೆಯದಾಗಿ ಎಲ್ಲ ನಿಂತು ಅಲ್ಲಿರುವ ಸಲಕರಣೆ ಸಾಮಗ್ರಿಗಳು ಕೂಡ ಇಲ್ಲದಂಗಾಯ್ತು. ಇದನ್ನ ನೋಡಿದ್ರೆ ನಮಗೆ ಬಹಳ ಕೆಟ್ಟ ಅನಿಸ್ತದ ಅನ್ನುವಂತ ಮಾತನ್ನ ಹೇಳಿದ್ದು ಬಹಳ ಸೂಕ್ತವಾದಂತ ಉದಾಹರಣೆ. ನಿಜಕ್ಕೂ ಅದೇ ಹಿನ್ನೆಲೆಯ ಕಾರ್ಯ ನಡೆದಿದೆ. ಈ ಕಾರ್ಯಕ್ಕೆ ಎಲ್ಲೆಲ್ಲಿ ಅಡೆತಡೆ ಆಗಿದೆಯೋ ಅವೆಲ್ಲವನ್ನ ಸರಿಪಡಿಸಬೇಕಾಗಿರುವಂತಹ ಕಾರ್ಯ ಆಗಬೇಕಾಗಿರುವಂತಹದ್ದು. ನಿಜಕ್ಕೂ ಯಾವುದೇ ಒಂದು ಪಕ್ಷ, ಯಾವುದೇ ಒಂದು ಸರ್ಕಾರ, ಯಾವುದೇ ಒಬ್ಬ ವ್ಯಕ್ತಿಯ ಉದಾಹರಣೆಯನ್ನು ಇಲ್ಲಿ ತೆಗೆದುಕೊಳ್ಳುವಂತದ್ದೇನಿಲ್ಲ. ಇದು ಎಲ್ಲರ ಒಕ್ಕೊರಲಿನ ಬೇಡಿಕೆ ಆಗ್ಯದ, ಎಲ್ಲರಿಗೂ ಅವಶ್ಯಕವಾಗಿ ಆಗ್ಬೇಕಾಗಿರುವಂತಹ ಕಾರ್ಯ ಇದಾಗ್ಯದ. ನೇಕಾರರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಸ್ವಂತ ಉದ್ಯೋಗ ಮಾಡುವವರಿಗೆ, ಎಲ್ಲರಿಗೂ ಆರೋಗ್ಯ ಕೆಟ್ರೆ ನಮ್ಮೆಲ್ಲರಿಗೂ ಯಾರು ಬೇಕ್ರಿ? ಡಾಕ್ಟರ್ ಬೇಕಾಗ್ತದೆ. ಆರೋಗ್ಯ ಕೆಟ್ರೆ ಸುಧಾರಣೆ ಮಾಡ್ಕೊಳಕ ಡಾಕ್ಟರ್ ಬೇಕಾಗ್ತದೆ. ಹಾಗೆ ಇದು ಸಾಮಾಜಿಕ ಸಮಸ್ಯೆ ಆಗ್ಯದ, ನಮ್ಮ ನಗರದ ಅನಾರೋಗ್ಯದ ಪರಿಸ್ಥಿತಿ ಆಗ್ಯದ. ಇದನ್ನ ಸರಿಪಡಿಸಾಕ ಡಾಕ್ಟರ್ ಕೈ ಹಾಕಿದ್ದು ಬಹಳ ಸೂಕ್ತ ಅನ್ನುವಂತ ಭಾವನೆ ನಮಗ್ ಬರಾಕೈತು. ಕೇವಲ ಶಾರೀರಿಕ ರೋಗಕ್ಕೆ ಔಷಧ ಕೊಡುವುದಲ್ಲ, ಸಾಮಾಜಿಕವಾಗಿರುವಂತ ಮತ್ತು ನಮ್ಮ ನಗರದ ಅಭಿವೃದ್ಧಿಗೆ ಮಾರಕ ಆಗಿರುವಂತ ಈ ಒಂದು ಪರಿಸ್ಥಿತಿ, ಇದು ಒಂದು ಅನಾರೋಗ್ಯದ ಪರಿಸ್ಥಿತಿ. ಇದಕ್ಕೆ ಡಾಕ್ಟರ್ ಕೈ ಹಾಕಿದ್ದೆ ಬಹಳ ಸೂಕ್ತ ಅನ್ನುವಂತ ಭಾವನೆ. ಮತ್ತ ಅಲ್ಲದೆ ಡಾಕ್ಟರ್ಗೆ ಇದ್ರ ಬಗ್ಗೆ ಬಹಳ ಉತ್ಸುಕತಾ ಇತ್ತು. ಸೇತುವೆ ಮಾಡುವಂತ ಪ್ರಾರಂಭದಲ್ಲಿ ಬಹುಶಃ ಇನ್ನೂ ಆ ವಿಚಾರಗಳು ನಡೆದಿದ್ವು.
ಆ ಸಂದರ್ಭದಲ್ಲಿ ಡಾಕ್ಟರ್ ರವಿ ಜಮಖಂಡಿ ಅವರು ಒಂದು 10-15 ಜನ ಆತ್ಮೀಯರನ್ನ ಮತ್ತು ಇಂಥ ಸಾಮಾಜಿಕ ಚಟುವಟಿಕೆಗಳು ಸರಿಯಾಗಿ ಆಗ್ಬೇಕು ಅನ್ನುವಂಥ ಒಂದು ಹಿತದೃಷ್ಟಿ ಉಳ್ಳವರನ್ನ ಕರ್ಕೊಂಡು ಬಂದು ನಮ್ಮನ್ನ ಭೇಟಿ ಮಾಡಿ ಈ ವಿಷಯವನ್ನ ಈ ರೀತಿ ಪ್ರಸ್ತಾಪ ಮಾಡ್ತಾ ಇದ್ದೇವೆ, ಇದಕ್ಕೆ ನಿಮ್ಮ ಸಹಕಾರವೂ ಕೂಡ ಇರಬೇಕು ಮತ್ತು ಯಾವಾಗ್ಲೂ ಕೂಡ ಇಂಥ ಕಾರ್ಯಗಳಿಗೆ ನಾವು ಹೆಚ್ಚು ಒತ್ತನ್ನ ಕೊಡ್ಬೇಕಾಗಿರುವಂತ ಅವಶ್ಯಕತೆ ಬಹಳ ಐತಿ ಸ್ವಾಮೀಜಿ ಅಂತ ನಮ್ ಗಮನಕ್ಕೆ ತಂದಿದ್ರು. ನಾವುಗಳು ಬಹಳ ಸಂತೋಷ ಪಟ್ವಿ. ಅವಶ್ಯಕವಾಗಿ ಮೊದಲನೇದು ಏನಪ್ಪಾ ಅಂದ್ರೆ ಒಂದು ಸೇತುವೆ ನಮ್ಮ ರಬಕವಿ ಬನಹಟ್ಟಿ ನಗರಕ್ಕೂ ಮತ್ತು ಮಹಿಷವಾಡಿ ಹಿಡ್ಕೊಂಡು ಒಂದು 8 ಹಳ್ಳಿಯ ಸಂಪರ್ಕಕ್ಕೂ ಅವಶ್ಯಕವಾಗಿ ಬೇಕಾಗಿರುವಂತದ್ದು ಈ ಸೇತುವೆ. ನಮ್ಮ ನಗರ ಹಿಂದೆ ಬಿದ್ದಿರ್ಲಿಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಸಂಪರ್ಕ ಕಡಿತಗೊಂಡಿರುವಂತಹದ್ದು. ಭೌಗೋಳಿಕವಾಗಿ ನದಿ ಹರಿದಿರುವಂತಹದ್ದು ಒಂದಾಗಿದ್ರೆ ಮತ್ತೊಂದು ಕಡೆ ಬೇರೆ ಬೇರೆ ಗ್ರಾಮಗಳಿಗೆ ಹತ್ತಿರ ಆಗಿರುವಂತಹ ನಗರಗಳು ತಾಲೂಕಾ ಕೇಂದ್ರಗಳು ಇರೋದ್ರಿಂದ ನಮ್ಮ ನಗರದ ವ್ಯಾಪಾರ, ವಹಿವಾಟು, ಉದ್ಯೋಗ ಬಹಳ ಹಿನ್ನಡೆಯನ್ನ ಕಂಡಿರುವಂತಹದ್ದು ಎಲ್ಲರಿಗೂ ಗೊತ್ತಿದೆ. ಬಹಳ ತೊಂದರೆ ಇದೆ, ಉದ್ಯೋಗ ವ್ಯಾಪಾರ ಬಹಳ ಕಷ್ಟದಲ್ಲಿ ನಡೀತಾ ಇದೆ. ಅದರಲ್ಲಿ ನೇಕಾರಿಕೆಗಂತೂ ಬಹಳಷ್ಟು ಹಿನ್ನಡೆಯಾಗಿದೆ ಅನ್ನುವಂತಹದ್ದು ಎಲ್ಲರಿಗೂ ಗೊತ್ತಿದ್ರು ಕೂಡ ಅದನ್ನ ಸುಧಾರಿಸಿಕೊಳ್ಳುವ ಹಿನ್ನೆಲೆ ಒಳಗೆ ಚರ್ಚೆ, ಚಿಂತನೆ ಅಲ್ಲಲ್ಲೇ ಅಲ್ಲಲ್ಲೇ ನಾಲ್ಕು ನಾಲ್ಕು ಮಂದಿ ಒಳಗಟ್ಟ ನಡೀತಿತ್ತು. ಆದ್ರೆ ಇದು ಕಲಿಯುಗ ಮತ್ತೆ ಈ ದಿನಮಾನದೊಳಗೆ ಏನೇ ನಡೆದ್ರು ಕೂಡ ನಾಲ್ಕು ಮಂದಿ ಒಳಗೆ ನಡೆದ್ರೆ ಕೆಲಸ ಆಗುದಿಲ್ಲ. ಇದೊಂದು ಸಾರ್ವಜನಿಕವಾಗಿ, ಒಂದು ಸಾಮೂಹಿಕವಾಗಿ ಒಂದು ಹೋರಾಟದ ರೂಪವನ್ನ ಪಡ್ಕೊಂಡು ನಡೆದಾಗ ಇದಕ್ಕೊಂದು ಬಲ ಬರ್ತದೆ, ಇದಕ್ಕೊಂದು ಯಶಸ್ಸಿಗೆ ಒಂದು ಶಕ್ತಿ ಬರ್ತದೆ ಅನ್ನುವಂತ ಹಿನ್ನೆಲೆ. ಆ ಹಿನ್ನೆಲೆಯನ್ನ ಮನಗಂಡು ಇವತ್ತು ರವಿ ಜಮಖಂಡಿ ಅವರು ನೇತೃತ್ವವನ್ನು ತಗೊಂಡಿದ್ದಾರೆ. ನಮ್ಮ ಭಾರತೀಯರಲ್ಲಿ ಒಂದು ಗುಣ ಏನಪ್ಪಾ ಅಂದ್ರೆ, ನಾವು ಏನೇ ವಿಚಾರಗಳು ನಮ್ಮೊಳಗಿದ್ರು ಕೂಡ ಮುಂಚೂಣಿಗೆ ನಾವು ಬರಲ್ಲ, ಮೈ ಮೇಲೆ ಹಾಕೊಂಡು ಜವಾಬ್ದಾರಿ ತಗೊಂಡು ಹೋರಾಟಕ್ಕೆ ನಾವು ಇಳಿಯೋದಿಲ್ಲ. ಇದು ಭಾರತೀಯರದೊಂದು ಸ್ವಭಾವ. ಆದ್ರೆ ಇಂಥದ್ರಲ್ಲೂ ಕೂಡ ಒಬ್ರು ಒಂದು ನೇತೃತ್ವವನ್ನು ತಗೊಳ್ಳುವಂತ ವ್ಯಕ್ತಿ ಹುಟ್ಟಿ ಬರ್ತಾರೆ, ಅದು ಅಪರೂಪಕ್ಕೆ. ಅಂತ ಒಂದು ಹಿನ್ನೆಲೆಯಲ್ಲಿ ನಮ್ಮ ರವಿ ಜಮಖಂಡಿ ಅವರು ಒಬ್ಬ ಪ್ರಗತಿಪರ ಮನೋಭಾವದ ಡಾಕ್ಟರ್ ಮತ್ತು ಅವರ ಜೊತೆಗೆ ಸಾಮಾಜಿಕ ಒಂದು ಹಿತ ಬಯಸುವಂತ ಮನಸ್ಸು, ಒಂದು ಕಳಕಳಿ ಇರೋ ಕಾರಣಕ್ಕೆ ಇದರ ನೇತೃತ್ವವನ್ನು ಅವರು ವಹಿಸಿಕೊಂಡಿರುವಂತಹದ್ದು ಬಹಳ ಸೂಕ್ತವೇ ಆಗಿದೆ ಅನ್ನುವಂತಹದ್ದು. ಜೊತೆಗೆ ಅವರು ತಮ್ಮ ಮಾತಿನಲ್ಲಿ ಹೇಳ್ತಾ ಇದ್ರು, ಈ ಕಾರ್ಯ ಯಾಕೆ ತಡವಾಗಿದೆ, ಇದಕ್ಕೆ ನಾನು ಇವರು ಅವರು ಅಂತ ಹೇಳೋದಿಲ್ಲ, ಮೊದಲನೇದಾಗಿ MP ಅವರು ಇರ್ಬೋದು, MLC ಅವರು ಇರ್ಬೋದು, ಆಮೇಲೆ MLA ಅವರು ಇರ್ಬೋದು, ಅಧಿಕಾರಿ ವರ್ಗ ಇರಬಹುದು, ಯಾರೇ ಇರಬಹುದು, ನಗರಸಭಾ ಅಧಿಕಾರಿಗಳಿರ್ಬೋದು, ಜಿಲ್ಲಾ ತಾಲೂಕು ಕೇಂದ್ರಗಳ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಒಟ್ಟಾಗಿ, ಅದು ನೀರಾವರಿ ಇಲಾಖೆ ಇರಬಹುದು ಅಥವಾ ರಸ್ತೆ ಒಂದು ಅಭಿವೃದ್ಧಿ ಇಲಾಖೆ ಇರಬಹುದು, ಇವರೆಲ್ಲರೂ ಸೇರಿ ಮಾಡಬೇಕಾಗಿರುವಂತಹ ಕಾರ್ಯ ಇದು. ಜವಾಬ್ದಾರಿ ಒಬ್ಬರ ಮೇಲಿಲ್ಲ. ಇದನ್ನ ಎಲ್ಲರೂ ಕೂಡಿ ಚಿಂತನೆ ಮಾಡಬೇಕಾಗಿದೆ. ಇದಕ್ಕೆ ಎಲ್ಲರೂ ಕೂಡ ಕಾರಣೀಭೂತರು. ಈ ಒಂದು ಕೆಲಸ ಹಿಂದುಳಿಲಿಕ್ಕೆ ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ಕಾರಣ ಆಗಿದ್ದಾರೆ. ಹಾಗಾಗಿ ಅದರೊಳಗೆ ಎಲ್ಲರೂ ಕಾರಣ ಅಂದ್ರೆ ನಮ್ಮನ್ನು ಬಿಟ್ಟು ಅಂತಲ್ಲ, ನಾವು ಅದೀವಿ ಕಾರಣರಾಗೋದ್ರೊಳಗೆ. ಯಾಕಂದ್ರೆ ನಾವೆಲ್ಲರೂ ನಮ್ ನಮ್ ಕೆಲಸದೊಳಗೆ ಬ್ಯುಸಿ ಆಗಿ ಇಂಥ ಒಂದು ಕೆಲಸಗಳನ್ನ ನಾವು ಗಮನನೇ ಕೊಡುವುದಿಲ್ಲ, ಹೋರಾಟನೇ ಮಾಡುವುದಿಲ್ಲ, ಕೆಲಸನೇ ತಗೊಳ್ಳುದಿಲ್ಲ ಅನ್ನುವಂಥದ್ದು ಕೂಡ ನಾವು ವಿಚಾರ ಮಾಡ್ಬೇಕು. ಹಾಗಾಗಿ ನಮ್ಮ ರಬಕವಿ ಬನಹಟ್ಟಿ ನಗರ ಅಭಿವೃದ್ಧಿ ಆಗ್ಲೇಬೇಕಾಗಿರುವಂತಹದ್ದು ಬಹಳ ಅವಶ್ಯ ಇದೆ. ಕೇವಲ ಮಹಿಷವಾಡಗಿ ಬ್ರಿಡ್ಜಿನ ಬಗ್ಗೆ ನಾವು ಮಾತಾಡೋದಲ್ಲ, ಒಂದು ರೈಲ್ವೆ ಬಗ್ಗೆಯೂ ಕೂಡ ಮಾತಾಡಬೇಕಾಗಿದೆ. ನಂತರದಲ್ಲಿ ನಮ್ಮ ರಬಕವಿ ನಗರದಲ್ಲಿ ಆಗುವಂತ ರಸ್ತೆ ಇದೆಯಲ್ಲ, ಇದು ಕೂಡ ಡೆವಲಪ್ಮೆಂಟ್ ಆಗ್ಬೇಕಾಗಿದೆ. ನಾವೇನಿಲ್ಲಿ ಕುತ್ಕೊಂಡಿದ್ದೇವೆ, ಈ ರಸ್ತೆಯೂ ಕೂಡ ಅಗಲೀಕರಣ ಆಗುವಂತ ಮೇಲ್ದರ್ಜೆಗೆ ಹೋಗುವಂತ ಅವಶ್ಯಕತೆ ಇದೆ. ಬೈಪಾಸಿನ ಒಂದು ವಿಸ್ತರಣೆ ಮಾಡುವಂತ ಅವಶ್ಯಕತೆ ಇದೆ. ವ್ಯಾಪಾರ ಅಭಿವೃದ್ಧಿ ಆಗುವ ದೃಷ್ಟಿಯಲ್ಲಿ ಬಹಳಷ್ಟು ವಿಚಾರಗಳನ್ನ ಮಾಡಬೇಕಾಗಿರುವಂತಹದ್ದಿದೆ. ನಾವು ನೋಡ್ತಾ ಇದ್ದೇವೆ, ನಮ್ಮ ಪಕ್ಕದ ಮಹಾಲಿಂಗಪುರ ಹೇಗೆ ಬೆಳವಣಿಗೆಯಾಗಿದೆ, ನಮ್ಮ ಮಹಾಲಿಂಗಪುರದ ಪಕ್ಕದಲ್ಲಿರುವಂತಹ ಮುದೋಳ ಯಾವ ರೀತಿಯಲ್ಲಿ ಅಭಿವೃದ್ಧಿಯಾಗಿದೆ, ನಂತರದ ಲೋಕಾಪುರ ಯಾವ ರೀತಿ ಅಭಿವೃದ್ಧಿಯಲ್ಲಾಗಿದೆ ನೋಡ್ತಾ ಬಂದ್ರೆ ನಮಗೆ ಆಶ್ಚರ್ಯ ಆಗ್ತದೆ. ಇವತ್ತು ಮುದೋಳ ತಾಲೂಕಿನಂಗ್ ಕಾಣಲ್ಲ, ಜಿಲ್ಲಾದಂಗ್ ಕಾಣ್ತದೆ. ಎಂತ ಡೆವಲಪ್ಮೆಂಟ್ ಅಂದ್ರೆ ಯಾರೇ ಬರ್ಲಿ, ದೂರ ದೂರದಿಂದ ನಮ್ಮ ಆಶ್ರಮಕ್ಕೆ ಬಂದವರೆಲ್ಲ ಒಂದೇ ಮಾತು ಹೇಳೋದು, ಸ್ವಾಮೀಜಿ ಅವರು ಮೊನ್ನೆ ಮೊನ್ನೆ ಸಿದ್ಧಗಂಗಾ ಮಠದ ಕಿರಿಯ ಸ್ವಾಮಿಗಳು ಬಂದಿದ್ರು. ಕಿರಿಯ ಸ್ವಾಮಿಗಳು ಏನ್ ಹೇಳಿದ್ರಪ್ಪ ಅಂದ್ರೆ, ಸ್ವಾಮೀಜಿ ಅವರೇ, ನಾವು ತುಮಕೂರಿನಿಂದ ಲೋಕಾಪುರ್ವರೆಗೆ ಬರುವಾಗ ಒಂದ್ ರೀತಿ ವಾತಾವರಣ ನೋಡಿದ್ರೆ, ಮುಧೋಳದಲ್ಲಿ ನೋಡಿದ್ದೇ ಒಂದ್ ರೀತಿ ವಾತಾವರಣ. ಎಂತ ಅಭಿವೃದ್ಧಿ ಸ್ವಾಮೀಜಿ, ನಮ್ಮ ತುಮಕೂರು ಬೆಂಗಳೂರಿನಂತ ವಾತಾವರಣವನ್ನ ನಾವು ಮುಧೋಳದಲ್ಲಿ ನೋಡಿದ್ವಿ ಅಂತೇಳಿ ಆಶ್ಚರ್ಯಪಟ್ರು. ಆ ರೀತಿಯಲ್ಲಿ ಮುಧೋಳ ಡೆವಲಪ್ ಆಗಿದೆ. ಮಹಾಲಿಂಗಪುರ ಆ ದಿಸೆಯಲ್ಲಿ ಕೆಲಸ ಆಗ್ತಾ ಇದೆ, ಲೋಕಾಪುರ ಬೆಳೆದಿದೆ. ಏನು ಆ ಬೆಳವಣಿಗೆ ನೋಡಿದಾಗ ರಬಕವಿ ಬನಹಟ್ಟಿ ಹಿರಿಯರು ನಾವುಗಳೆಲ್ಲ ಸಂಕೋಚ ಮಾಡ್ಕೋಬೇಕು, ನಾಚಿಕೆ ಪಡಬೇಕು. ಎಷ್ಟು ಕೆಲಸ ಆಗ್ಬೇಕಾಗಿದೆ, ಯಾಕೆ ಹಿಂದುಳಿದಿದೆ? ಜನಪ್ರತಿನಿಧಿಗಳಾಗಿರ್ಲಿ ಅಧಿಕಾರಿಗಳಾಗಿರ್ಲಿ, ಇವರೆಲ್ಲರೂ ಕೆಲಸ ಮಾಡ್ಲೇಬೇಕು. ಅವ್ರು ಕೆಲಸ ಮಾಡ್ಬೇಕಾದ್ರೆ ನಮ್ಮ ಹಿರಿಯರು ಆ ರೀತಿಯ ಗಟ್ಟಿತನವನ್ನ ಪ್ರದರ್ಶನ ಮಾಡ್ಬೇಕು. ನಾವು ಇನ್ನೊಂದ್ ಸ್ವಲ್ಪ ತಡೆದು ಮಾತಾಡ್ಬೇಕು ಅಂತಿದ್ವಿ, ಆದ್ರೆ ಅಲ್ಲಿ ಬ್ರಿಡ್ಜ್ ನೋಡಕ್ ಎಲ್ಲಾ ಹಿರಿಯರು ಹೋಗ್ಯಾರ. ಅವ್ರ ಮುಂದೆ ಹೇಳ್ಬೇಕಾಗಿರುವಂತ ಬಹಳ ಮಾತುಗಳಿದ್ದು. ಯಾಕಂದ್ರ ನಾವು ಬಂದು 13 ವರ್ಷಗಳಿಂದ ರಬಕವಿ ನಗರವನ್ನು ನೋಡ್ತಾ ಇದ್ದೇವೆ. ಯಾವ ರೀತಿಯಲ್ಲಿ ಹಿಂದೆ ಬಿದ್ದಿದೆ ಅನ್ನುವಂಥದ್ದು ನೋಡಿದಾಗ ಬಹಳ ಖೇದ ಆಗ್ತದೆ ನಮಗೆ.
ಏನಿದು ಹೇಳಿಕೆ ತಾಲೂಕು ನೋಡಿದ್ರೆ ಒಂದು ಹಳ್ಳಿ ರೀತಿಯಲ್ಲಿ ವಾತಾವರಣ, ಏನಪ್ಪಾ ಇದು? ಇಂಥ ಒಂದು ಡೆವಲಪ್ಮೆಂಟ್ ಆಗ್ಲಾರ್ದೆ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ನೋಡಿದಾಗ ಬಹಳ ಕೆಟ್ಟ ಅನಿಸ್ತದೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ರಬಕವಿ ಬನಹಟ್ಟಿ ನಗರದ ಹಿರಿಯರು, ಸರ್ವ ಸಮಾಜದ ಹಿರಿಯರು ಸಂಘಟಿತರಾಗಿ ಕೆಲಸ ಮಾಡಬೇಕಾಗಿದೆ. ಒಂದು ಬೇಜಾರದ ಸಂಗತಿ ಅಂತಂದ್ರೆ ನಮ್ಮ ನಗರದಲ್ಲಿ ಹಿರಿತನಕ್ಕೆ ಕೊರತೆ ಇದೆ ಅನ್ನುವಂತ ಮಾತನ್ನ ನಾವು ಕೇಳ್ತೇವೆ. ಆದ್ರೆ ಹಿರಿಯರಿಗೆ ನಮ್ಮಲ್ಲಿ ಏನು ಕೊರತೆ ಇಲ್ಲ, ಅನುಭವಿಗಳಿಗೆ ನಮ್ಮಲ್ಲಿ ಏನು ಕೊರತೆ ಇಲ್ಲ, ರಾಜಕೀಯ ಮುತ್ಸದ್ದಿಗಳ ಬಗ್ಗೆ ನಮ್ಮಲ್ಲಿ ಏನು ಕೊರತೆ ಇಲ್ಲ. ಎಲ್ಲರೂ ಕೂಡ ಆರ್ಥಿಕವಾಗಿ ಅನುಕೂಲ ಇರೋರು, ರಾಜಕೀಯವಾಗಿ ಬಲ್ಲಂತವರು, ಆರ್ಥಿಕವಾಗಿ ಎಲ್ಲ ರೀತಿ ವಿಚಾರಗಳನ್ನು ತಿಳಿದವರು ಇದ್ದಾರೆ. ಆದ್ರೆ ಎಲ್ಲರೂ ಕೂಡಿ ಒಮ್ಮತದ ನಿರ್ಣಯ ತಗೊಂಡು ಅಧಿಕಾರಿ ವರ್ಗದಿಂದ, ರಾಜಕೀಯ ವರ್ಗದಿಂದ ಕೆಲಸ ತಗೊಳ್ಳೋದನ್ನು ಮಾಡಬೇಕಾಗಿದೆ. ಹಾಗಾಗಿ ನಾ ಕೆಟ್ಟಾದ್ರೆ ಹೆಂಗ, ನೀ ಕೆಟ್ಟಾದ್ರೆ ಹೆಂಗ ಅಂತ ಹಿಂದುಳಿದ್ರೆ ನಮ್ಮ ನಗರ ಎಂದೂ ಮುಂದೆ ಬರೋದಿಲ್ಲ. ಹಾಗಾಗಿ ರಬಕವಿ ಬನಹಟ್ಟಿ ನಗರ ಒಮ್ಮೆ ಹಿಂಗ ಕರೆಸ್ಕೊಂಡಿತ್ತಲ್ಲ, ಚೋಟಾ ಬಾಂಬೆ ಚೋಟಾ ಮುಂಬೈ ಅಂತ ಕರೆಸ್ಕೊಂಡಿತ್ತಂತ ನಿಮ್ ಬಾಯಿಲೆ ನಾವು ಕೇಳೀವಿ. ನಾವು ಬರೇ ಇದನ್ನ ಕೇಳಿದಾಗ ನಕ್ಕಿ ಒಟ್ಟನೆ, ನಿಮ್ ಮುಂದ್ ನಕ್ಕಿಲ್ಲ, ನಮ್ಮೊಳಗ ನಕ್ಕಿವಿ. ಯಾಕಂದ್ರ ಎಲ್ಲಿ ಬಾಂಬೆ ಎಲ್ಲಿ ರಬಕವಿ ಬನಹಟ್ಟಿ ಒಂದಕ್ಕೊಂದು ಹೋಲಿಕಿಲ್ಲ. ನಮ್ಮೂರು ನಮ್ಮ ಅಭಿಮಾನ, ನಾವು ಮುಂಬೈರ ಅನ್ಬೋದು, ಕಲ್ಕತ್ತಾರ ಅನ್ಬೋದು. ಆದ್ರೆ ಆ ರೀತಿ ಬೆಳವಣಿಗೆ ಆಗೈತಿ ಅನ್ನೋ ನಮ್ಮ ಮನಸ್ಸು ಮುಟ್ಕೊಂಡು ನಾವ ಕೇಳ್ಕೋಬೇಕು. ನಮ್ಮ ರಸ್ತಾ ನೋಡ್ಬೇಕು, ನಮ್ಮ ಮಾರ್ಕೆಟ್ ನೋಡ್ಬೇಕು. ಎಂತ ಕೆಟ್ಟ ಪರಿಸ್ಥಿತಿ ಅಂತಂದ್ರೆ ಅದ್ರೊಳಗೆ ಸಂತಿದ್ದಾಗಂತೂ ಬಹಳ ಕೆಟ್ಟ ಅನಿಸ್ತದೆ. ಹಾದು ಹೋಗ್ಲಿಕ್ಕೆ ಎಷ್ಟು ಅನಾನುಕೂಲತೆಗಳು, ಇನ್ನ ಹಾದಾಡೋರ್ಗೆ ಅನಾನುಕೂಲತೆ ಆದ್ರೆ ಸಂತ ಹೆಂಗ್ ನಡಿಬೇಕು, ಊರಾಗ ವ್ಯಾಪಾರ ಹೆಂಗ್ ನಡಿಬೇಕು, ವ್ಯಾಪಾರ ವಹಿವಾಟು ಸಂತಿ ಸರಿಯಾಗಿ ನಡಿಲಿಲ್ಲ ಅಂದ್ರೆ ಜನಜೀವನ ಹೆಂಗ್ ಸುಧಾರಿಸಬೇಕು ವಿಚಾರ ಮಾಡ್ಬೇಕು ನಾವೆಲ್ಲರೂ ಕೂಡ. ಹಾಗಾಗಿ ದೊಡ್ಡವರು, ಉಳ್ಳವರು, ಅಧಿಕಾರ ವರ್ಗದೊಳಗಿರೋರು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಈ ಒಂದು ಕೆಲಸವನ್ನ ತಗೊಂಡಿದ್ದೆ ಆದ್ರೆ ನಮ್ಮ ನಗರ ಬಹಳ ಚಲೋ ರೀತಿಯಲ್ಲಿ ಬೆಳೀತದೆ. ಯಾವ ಮುದೋಳ, ಯಾವ ಮಾಲಿಂಗ್ಪುರ, ಯಾವ ಲೋಕಾಪುರದ ಬೆಳವಣಿಗೆ ಇವತ್ತು ನೋಡ್ತಾ ಇದ್ದೇವೆ, ಇದು 10 ವರ್ಷದ ಹಿಂದೆ ನಮ್ಮೂರಾಗ ಆಗ್ಬೇಕಾಗಿತ್ತು. ಆದ್ರೆ ಆಗ್ಲಾರ್ದ ಕಾರಣ ನಾವು ನೀವು ಕೂಡ ಅದೀವಿ ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಿ ನಮ್ಮೂರಿನ ಎಲ್ಲಾ ಹಿರಿಯರು ಒಗ್ಗಟ್ಟಾಗ್ಬೇಕು. ಜಾತಿ ಮರಿಬೇಕು, ಪಕ್ಷ ಮರಿಬೇಕು, ಹೆಸರು ಮರಿಬೇಕು. ನನ್ನ ಹೆಸರು ನನ್ನ ಕೀರ್ತಿ ವಾರ್ತಾ ಅನ್ಬಾರ್ದು. ಊರು ಒಳ್ಳೇದಾದ್ರೆ ನಮಗೆಲ್ಲ ಒಳ್ಳೇದಾಕತಿ, ಆ ಭಾವನೆ ಇಟ್ಕೋಬೇಕು. ನಮ್ಮೂರಿನ ಜನಸಂಖ್ಯೆ ಬಾಳ್ ಬೆಳೆದದ ಈಗ, ಮೊದಲಿದ್ದಂಗ ಈಗಿಲ್ಲ. ಅವಾಗ ಚೋಟಾ ಬಾಂಬೆ ಬಹುಶಃ ಜನಸಂಖ್ಯೆ ನೋಡಂದಿದ್ರ ಏನೋ, ಈಗೇನಾಗ್ಯದ ಅದಕ್ಕೂ ಡಬಲ್ ಆಗ್ಯದ. ಬಹುಶಃ ಕಾಣಂಗಿಲ್ಲ. ಒಂದೆರಡ್ ಕಡೆ ಗುಡ್ಡ ತುಂಬ್ಯಾವ, ಒಂದ್ ಕಡೆ ಹೊಳಿ ಅದ, ಇನ್ನೊಂದ್ ಕಡೆ ಮಾಲಿಂಗ್ಪುರದ ಕಡೆ ಒಂದು ಬೈಲ್ ಬಿಟ್ರೆ ಇನ್ಯಾವ ಜಾಗಗಳು ನಮ್ಮಲ್ಲಿ ಕಾಣೋದಿಲ್ಲ. ಆದ್ರೆ ಏನು ಪ್ಲಾಟ್ ಆಗ್ಯದ, ಆಶ್ರಯ ಪ್ಲಾಟು, ಆಶ್ರಯ ಪ್ಲಾಟ್ ಭಾಗಕ್ಕೆ ಹೋದ್ರೆ ಎಂತ ದೊಡ್ಡ ಊರಂದ್ರೆ ಬಹುಶಃ ರಬಕವಿ ಅನ್ಸಂಗಿಲ್ಲ. ಅಲ್ಲಿ ಹೋದ್ರೆ ಮತ್ತ್ಯಾವ ಊರೈತಪ್ಪ ಇಲ್ಲಿ ಅನ್ಬೇಕು, ಅಷ್ಟು ಮನೆಗಳು ಬೆಳೆದಾವ. ಆದ್ರೆ ನಮ್ ರಬಕವಿ ಜೋಡಿ ಇವೆಲ್ಲ ಕನೆಕ್ಟಿವಿಟಿ ಅದಾವೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಅವೆಲ್ಲ ಬಹಳ ರಿಮೋಟ್ ಏರಿಯಾಗತೆ ಉಳ್ಕೊಂಡ್ಬಿಟ್ಟಾವ್. ಅದಕ್ಕೆ ದಯಮಾಡಿ ರಬಕವಿ ನಗರದ ಹಿರಿಯರು ಪಕ್ಷ ಮರ್ತ್, ಜಾತಿ ಮರ್ತ್, ಧರ್ಮ ಮರ್ತ್ ಎಲ್ಲರೂ ಒಗ್ಗಟ್ಟಾಗುವಂತ ಕೆಲಸ ಮಾಡ್ಬೇಕಾಗಿದೆ. ಆಗ್ಬೇಕಾಗಿರುವಂತ ಡೆವಲಪ್ ಬರೇ ಸೇತುವೆ ಅಂತ ನಾವ್ ಅನ್ನಂಗಿಲ್ಲ. ಸೇತುವೆ ಇದು ಒಂದಷ್ಟನೇ, ಇದ್ರ ಜೋಡಿ ರೈಲ್ವೆ ಅದ, ಇದ್ರ ಜೋಡಿ ಊರೊಳಗಿನ ರಸ್ತಾ ಅದ, ಇದ್ರೊಳಗಿನ ಮಾರ್ಕೆಟ್ ಅದ. ನಮ್ಮಲ್ಲಿ ಎಲ್ಲಾ ಹಿರಿಯರು ಮನಸ್ಸು ಮಾಡಿ ಸೋಮವಾರ ಸಂತೆಗೆ ಒಂದು ಒಳ್ಳೆಯ ಜಾಗ ಮಾಡ್ಬೇಕಾಗ್ಯದ. ನಾವು ನೋಡ್ತಾ ಇದ್ದೀವಿ ಒಂದೊಂದು ಕಡೆ ಇಲ್ಲೇ ಶಿರೋಳ್ ಗ್ರಾಮಕ್ಕೆ ಹೋದ್ರೆ ಎಂತ ಸಂತಿ ಮಾಡಾಕ ಚಲೋ ಕಟ್ಟಿ ಕಟ್ಟ್ಯಾರ. ಎತ್ತರನೇ ಜಾಗದ ರೈತರು ಕುಟ್ಕೊಂಡು ವ್ಯಾಪಾರ ಮಾಡಿದ್ರೆ ಕೆಳಗ್ ನಿಂತ್ಕೊಂಡು ಕಾಯಿಪಲ್ಲೆ ಇಸ್ಕೊಂಡು ಹೋಗುವಂತ ರೈತರಿಗೆ, ಸಾಮಾನ್ಯರಿಗೆ ಎಷ್ಟು ಅನುಕೂಲ ಅದ ಅಂತಂದ್ರೆ ನಮ್ಮ ನಗರದಾಗ ಹಂಗಿಲ್ಲ.
ಊರಾಗ ಏನಾರು ಉದ್ಯೋಗ ಬಿಟ್ಟು ಬಂದು ಇಲ್ಲಿ ಮುಸ್ಕರ್ ಕೂತಾರೇನು ಮೇಯಾಕತ್ತಾರೇನ?
ಇಲ್ಲ, ದನಗಳು ಅಡ್ಡಾಡುದು, ಜನಗಳು ಅಡ್ಡಾಡುದು, ಗಾಡಿ ಅಡ್ಡಾಡುದು ಅಲ್ಲೇ, ಮತ್ ಸಂತಿ ಮಾಡುದು ಅಲ್ಲೇ. ಎಷ್ಟು ಕಿಷ್ಕಿಂದೆ ಆಗ್ಯದ ಅಂತಂದ್ರೆ ಬಹಳ ಸಮಸ್ಯೆ ಆಗ್ಯದ. ಹಾಗಾಗಿ ಒಂದೆರಡು ವಿಷಯಗಳಿಲ್ಲ, ಬಹಳಷ್ಟು ವಿಷಯಗಳಿರೋದ್ರಿಂದ ಅವೆಲ್ಲಾ ವಿಷಯಗಳಿಗಿಂತ ನಾವ್ ಇದೊಂದನ್ನು ಫೋಕಸ್ ಮಾಡೋಣ ಅಂತ ಇವತ್ತು ಒಂದು ವಿಷಯಕ್ಕೆ ಬಂದಾರೆ.
ಇವತ್ತು ಅದೇನು ಮಾತಾಡಲ್ಲ, ಆಫೀಸ್ ಮಾತಾಡ್ರಿ. ಇವತ್ತು ಲಾಸ್ಟ್ ಮುಗಿಸ್ ಇನ್ನೊಂದು ಅರ್ಧ ತಾಸು ಬಂದಾರ
ಯಾಕಂದ್ರೆ ಶಾರೀರಿಕವಾಗಿ ಅನೇಕ ತೊಂದರೆಗಳಿದ್ರು ಕೂಡ ಯಾವ ತೊಂದರೆ ಹೆಚ್ಚದ ಅಲ್ಲ ಅದಕ್ಕಟ್ಟ ಔಷಧ ತಗೋತೀವಿ, ಟ್ರೀಟ್ಮೆಂಟ್ ತಗೋತೀವಿ.
ಬರ್ರಿ. ಗುರುಗಳ್ರಿ, ನಮ್ಮ ಬ್ರಹ್ಮಾನಂದ ಆಶ್ರಮ ಗುರುಗಳು.
ಆ ಪ್ರಕಾರ ಇವತ್ತ ಸೇತುವೆದೊಂದು ಇವತ್ತು ಕಣ್ಮುಂದೆ ಅದ. ಆ ಕೆಲಸ ಆಗ್ಬೇಕಾಗ್ಯದ. ಆ ಕೆಲಸಕ್ಕಾಗಿ ಎಲ್ಲರದು ಒಕ್ಕೊರಿನ ಧ್ವನಿ, ಒಂದ ಧ್ವನಿ ಬರಾಕತ್ತದ. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ, ಪ್ರತಿಯೊಬ್ಬರು ಕೂಡ ಕೈ ಜೋಡಿಸೋಣ. ಉಪವಾಸ ಒಂದು ನೆಪ, ಆಮರಣ ಉಪವಾಸ ಒಂದು ನೆಪ, ಆದ್ರೆ ಕೆಲಸ ಆಗ್ಬೇಕು ಅನ್ನೋದೇ ಉದ್ದೇಶ ಬಹಳ ದೊಡ್ಡದದೆ. ಆ ಹಿನ್ನೆಲೆ ಒಳಗೆ ಎಲ್ಲರೂ ಕೂಡ ಕೈ ಜೋಡಿಸುವಂತಹದ್ದು. ನಾವುಗಳು ಕೂಡ ನಿನ್ನೆ ಮೊನ್ನೆ ಈ ವಿಷಯವನ್ನ ಕೇಳಿದ್ವಿ. ನಿನ್ನೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಗಮನಕ್ಕೆ ಬಂದದ್ದು. ಯಾಕೋ ರವಿ ಜಮಖಂಡಿ ಅವರು ಪ್ರಾರಂಭಕ್ಕನೆ ನಮಗ್ ಹೇಳೋರು, ಈ ವಿಷಯ ನಮಗ್ ಪ್ರಾರಂಭ ಗೊತ್ತಾಗ್ಲಿಲ್ಲ, ಆದ್ರೆ ಇನ್ನುಳಿದ ವಿಷಯಗಳೆಲ್ಲ ಗೊತ್ತಾಗಿದಾವೆ. ನಿನ್ನೆಯ ದಿನ ನಮ್ಮ ಆತ್ಮೀಯರಾದ ಮುತ್ತೂರವರು, ನಮ್ಮ ಬಸಯ್ಯವರು ಫೋನ್ ಮಾಡಿ ಈ ವಿಷಯವನ್ನ ವಿಸ್ತೃತವಾಗಿ ಚರ್ಚೆ ಮಾಡಿದ್ರು. ಬಹಳ ಯೋಗ್ಯತೆ, ಇದು ಆಗ್ಬೇಕಾಗಿದೆ. ನಮ್ಮ ರಬಕವಿ ನಗರದಲ್ಲಂತೂ ಹಿರಿಯರು ಈ ವಿಷಯವಾಗಿ ಒಗ್ಗಟ್ಟಾದ್ರೆ ಇನ್ನೆಂದೂ ಆ ಒಗ್ಗಟ್ಟು ಮುರಿಬಾರ್ದು, ಅಂತ ಒಗ್ಗಟ್ಟ ಕೆಲಸ ತಗೋಬೇಕು. ಎಷ್ಟು ದೊಡ್ಡ ಕೆಲಸ ಆಗ್ಬೇಕಂದ್ರೆ ಈ ಊರ್ ನೋಡಾಕ ಬರ್ಬೇಕು. ಮೊನ್ನೆ ಆಗಲೇ ಮಾತಾಡುವಾಗ ಹೇಳಿದ್ರಲ್ಲ, ನಮ್ಮ ಬೇರೆ ಬೇರೆ ಹಿರಿಯರೆಲ್ಲ ಹೇಳಿದ್ರು, ನಮ್ಮ ಕಲ್ಯಾಣ ಕರ್ನಾಟಕ ಎಂತ ಅಭಿವೃದ್ಧಿ ಆಗ್ಯದ, ಹೋಗಿ ನೋಡ್ಬೇಕು. ಇವತ್ತ ಮೊದಲು ನಾವೆಲ್ಲ ಗುಲ್ಬರ್ಗ ನೋಡಿವಿ, ಬೀದರ್ ನೋಡಿವಿ, ರಾಯಚೂರ್ ನೋಡಿವಿ, ಕೊಪ್ಪಳ ನೋಡಿವಿ. ಆದ್ರೆ ಇವತ್ತಿಗೆ ಹೋಗಿ ನೋಡಿದ್ರೆ ಎಷ್ಟು ದೊಡ್ಡ ರಸ್ತಾ, ಎಷ್ಟು ಕರೆಂಟಿನ ವ್ಯವಸ್ಥೆ, ಎಷ್ಟು ಶಾಲಾ ಕಾಲೇಜುಗಳು, ಎಷ್ಟು ದವಾಖಾನೆಗಳು, ಎಷ್ಟೆಲ್ಲ ಸುಸಜ್ಜಿತ ಮಾರ್ಕೆಟ್, ಇದೆಲ್ಲ ನೋಡಿದಾಗ ಆಶ್ಚರ್ಯ ಆಗ್ತದೆ. ಆ ಹಿನ್ನೆಲೆ ಒಳಗೆ ಇವತ್ತು ಕಲ್ಯಾಣ ಕರ್ನಾಟಕ ನೋಡಿದ್ರೆ ನಮ್ಮದೇನಾಗ್ಯದ ಅಂದ್ರೆ ಯಾವ ಹಿಂದುಳಿದ ಕಲ್ಯಾಣ ಕರ್ನಾಟಕ ಅಂತಿದ್ರು, ಅದಕ್ಕಿಂತಲೂ ಬಹಳ ಹಿಂದುಳಿದ ನಮ್ಮ ವಿಜಾಪುರ, ಬಾಗಲಕೋಟೆ ಜಿಲ್ಲಾದ ಅನೇಕ ಭಾಗಗಳು. ಅದ್ರೊಳಗೆ ನಮ್ಮ ರಬಕವಿ ಬನಹಟ್ಟಿ ಕೂಡ ಬಹಳ ದೊಡ್ಡದು ಹಿಂದುಳಿದಿರುವಂತ ವಿಷಯದೊಳಗೆ. ಅದ್ರಾಗ ಮೊದಲ ಬಹಳ ಹತ್ತಿ ಊರ, ಸಂದ್ರಿಕಿ ಊರ ಅಂತ ಬೇರೆ ಸ್ವಾಮಿಗಳು ಮಾತಾಡ್ತಿರ್ತಾರೆ. ಬಹಳ ಸಂದ್ರಿಕಿ ಊರಿ, ಏನ್ ಊರಿಪ್ಪ, ಊರ್ ಜನಸಂಖ್ಯೆ ದೊಡ್ಡದದೆ, ಆದ್ರ ಮುಟಿಗೆ ಹೆಂಗ್ ಕಾಣ್ತದೆ, ಮತ್ತ ಊರ್ ಹೆಂಗ, ವ್ಯಾಪಾರ ಹೆಂಗ, ಉದ್ಯೋಗ ಹೆಂಗ ಅಂತ ಚರ್ಚೆ ಮಾಡ್ತಿರ್ತಾರೆ. ಆ ಹಿನ್ನೆಲೆ ಒಳಗೆ ಇಂತ ಸಾವಿರ ಸಾವಿರ ಜನ ತುಂಬಿರುವಂತ ಈಗಿನ ಬಹುಶಃ ಆಶ್ರಯ ಪ್ಲಾಟ್ ಎಲ್ಲ ಹಿಡ್ಕೊಂಡ್ ಲೆಕ್ಕ ತೆಗೆದ್ರೆ ಬಹುಶಃ ಲಕ್ಷಾಂತರ ಜನ ಆಗ್ಯಾರ. ಇವರೆಲ್ಲರೂ ಕೂಡಿ ಒಂದು ಒಳ್ಳೆ ಡೆವಲಪ್ಮೆಂಟ್ ಕೆಲ್ಸಕ್ಕೆ ಕೈ ಹಾಕಿದ್ರೆ ಚಲೋ ಆಗ್ತದ ಅನ್ನುವಂತ ಆಶಾಭಾವನೆ ನಮ್ಮದದ. ಇದೊಂದು ಪೀಠಿಕೆ. ನಮ್ಮ ಡಾಕ್ಟರ್ ರವಿ ಜಮಖಂಡಿ ಅವರು ಇದೊಂದು ಪೀಠಿಕೆ ಹಾಕ್ಯಾರ. ಇದು ಪೀಠಿಕೆ ಅಷ್ಟ ಆಗಬಾರ್ದು, ಪೀಠಿಕೆಯ ನಂತರದೊಳಗೆ ವಿಸ್ತೃತವಾದ ಕೆಲಸ ಏನಾಗ್ಬೇಕಾಗ್ಯದಲ್ಲ, ಅವೆಲ್ಲಾ ಕೆಲಸಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಎಲ್ಲರೂ ಕೂಡ ಈ ವಿಷಯದಲ್ಲಿ ಮುನ್ನುಗ್ಗಿ ಕೆಲಸ ಮಾಡಬೇಕು ಅನ್ನುವಂತ ವಿಚಾರವನ್ನು ಹೇಳಿ, ನಾವು ಸಾಮಾನ್ಯ ಸ್ಟ್ರೈಕ್ ಹೋಗಿ ಅಂದ್ಗಳೇ ಸ್ವಲ್ಪ ಹಿಂದುಳಿಯವ್ರೆ. ಯಾಕಂದ್ರೆ ಆ ವಿಚಾರಧಾರೆಗಳು ಎಷ್ಟರ ಮಟ್ಟಿಗೆ ಒಮ್ಮತ ಇರ್ತಾವೋ ಗೊತ್ತಿಲ್ಲ, ರಾಜಕೀಯ ವಿರಹಿತವಾಗಿ ರಾಜಕೀಯವನ್ನು ಹೊರತುಪಡಿಸಿರ್ತಾವೋ ಗೊತ್ತಿಲ್ಲ, ಯಾರಿಗೆ ಯಾವ ಭಾವನೆ ಇರ್ತದೋ ಗೊತ್ತಿಲ್ಲ. ಆ ಹಿನ್ನೆಲೆ ಒಳಗೆ ನಮ್ಮನ್ನು ಕೂಡ ಯಾವ್ದೋ ಒಂದಕ್ಕೆ ತಗೊಂಡೋಗಿ ಹಚ್ಚೋ ಕೆಲಸ ಬೇಡ ಅನ್ನುವಂತ ಹಿನ್ನೆಲೆ ಒಳಗೆ ನಾವ್ ಇಂಥದ್ರಿಂದ ಬಹಳ ಹಿಂದೆ ಇರ್ತೀವಿ. ಆದ್ರೆ ಈ ಕೆಲಸ ವಿಷಯ ಬಂದಾಗ ಊರಿನ ಬೆಳವಣಿಗೆ ಈ ಹಿನ್ನೆಲೆ ಒಳಗೆ ನಾವು ಮಾತಾಡ್ಲೇಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ಈ ಒಂದು ಕಾರ್ಯದೊಳಗೆ ಭಾಗಿಯಾಗೀವಿ. ಅದಕ್ಕೆ ದಯಮಾಡಿ ಈ ಒಂದು ಸಂದರ್ಭ ಚಲೋ ಬಂದದ, ಇದೊಂದೇನೋ ಒಳ್ಳೆ ಕಾಲ ಅನಿಸ್ತದ. 2025-26ರ ಒಂದು ಸಂಖ್ಯಾಶಾಸ್ತ್ರದ ವಿಚಾರ ನೋಡಿದ್ರೆ ಅಭಿವೃದ್ಧಿ ಪರ ಬೆಳವಣಿಗೆಗಳೇ ಬಹಳ 2026ಕ್ಕೆ ಅಂತ ಹೇಳ್ತಾರೆ. ಅದು 2026ರ ಅಭಿವೃದ್ಧಿಯ ಸೂಚನಾ ಈ ಡಿಸೆಂಬರ್ 2025ರಾಗ ಸಿಗಾಕತ್ತೈತಿ ಅನ್ನೋದು ಕೂಡ ಅದೊಂದು ಶಾಸ್ತ್ರದ ವಿಚಾರ. ಆದ್ರೆ ನಮಗೆ ಅದು ಎದ್ದು ಕಾಣಕತ್ತದ. ಬೆಳವಣಿಗೆಗೆ ಇದೊಂದು ಪೀಠಿಕೆ ಆಗಿಬಿಡ್ತಿ ಡಿಸೆಂಬರ. ಇನ್ನು ಜನವರಿ ಸಂದರ್ಭ, ಫೆಬ್ರವರಿ ಅಂತಂದ್ರೆ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ಒಂದು ದೊಡ್ಡ ಮೈಲಿಗಲ್ಲನ್ನೇ ನಿರ್ಮಾಣ ಮಾಡುವಂತ ಒಂದು ದೊಡ್ಡ ಸಾಧನೆಗೆ ಇದೊಂದು ಗುರುತರವಾಗಿರುವಂತಹ ಕೆಲಸ ಆಗುವಂತದ್ದಾಗ್ಲಿ ಅನ್ನುವಂತ ಆಶಾಭಾವನೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಸ್ವಾಮೀಜಿ ಅವರು ಬಹಳ ಹೇಳಿದ್ರು ಅಂತ ಅನ್ಕೋಬೇಡಿ, ಹೇಳ್ಬೇಕಾದ ಇನ್ನೂ ಬಹಳ ಇದೆ. ಹಾಗಾಗಿ ಇದೊಂದು ವಿಷಯ ಇಟ್ಟುಕೊಂಡು ಕೆಲ ವಿಷಯಗಳನ್ನ ನಿಮ್ ಮುಂದೆ ಚರ್ಚೆ ಮಾಡ್ತಾ, ಇನ್ನು ಮುಂದಿನ ನಮ್ಮ ನಗರದ ಬೆಳವಣಿಗೆ ಇನ್ನು ಯಾವುದೇ ರೀತಿಯ ವಿಚಾರಗಳಿರ್ಲಿ ಎಲ್ಲರೂ ಒಗ್ಗಟ್ಟಾಗಿ ಚರ್ಚೆ ಮಾಡೋಣ, ಒಬ್ಬರಿಗೊಬ್ಬರು ಸಹಕಾರ ಕೊಡೋಣ, ನಮ್ಮ ನಗರವನ್ನ ಬೆಳೆಸೋಣ. ನಮ್ಮ ನಿಮ್ಮ ಮನೆಯ ಮಕ್ಕಳು, ನಮ್ಮ ನಿಮ್ಮ ಮನೆಯ ಮಕ್ಕಳು ಇವತ್ತು ಕಲಿತು ಶಾಣೆಯಾಗಿ ಅವರು ಬೆಂಗಳೂರು, ಮಂಗಳೂರು, ಕಲ್ಕತ್ತಾ, ದಿಲ್ಲಿ, ಅಮೆರಿಕ, ಇಂಗ್ಲೆಂಡ್ ಅಂತ ಹೋದ್ರೆ ನಮ್ಮೂರ್ ಏನಾಗ್ಬೇಕು ಹೇಳ್ರಿ? ಅದಕ್ಕೆ ಈಗ ನೋಡಾಕತ್ತೀವಿ ನಾವು, ಜಪಾನ್ ಅಂತ ದೇಶದೊಳಗೆ ಬಹಳ ದೊಡ್ಡ ದೇಶ, ಡೆವಲಪ್ಮೆಂಟ್ ಆಗಿರುವಂತ ದೇಶ ಅಂತ ಕೇಳ್ತೀವಲ್ಲ, ಆ ದೇಶ ಅಷ್ಟ ಅಲ್ಲ, ಇನ್ನು ಬಹಳಷ್ಟು ಮುಂದುವರೆದ ದೇಶದೊಳಗೆ ಏನಾಗ್ಯದ ಅಂದ್ರೆ ಬರೇ ವಯಸ್ಸಾದವರಟ ಉಳ್ಕೊಂಡಾರಂತೆ, ಎಲ್ಲರೂ ಅವ್ರವ್ರ ದೇಶ ಬಿಟ್ಟು ಬೇರೆ ಕಡೆನೇ ಹೋಗ್ಯಾರಂತೆ. ಆ ದೇಶದಾಗ ಬರೇ ಮುದುಕರ ಉಳ್ಕೊಂಡಾರ, ಕೋಟಿಗಟ್ಲೆ ರೊಕ್ಕ ಐತಿ ಎಲ್ಲಾರಂತೆಕ. ಆದ್ರೆ ಹುಡುಗರಿಲ್ಲ, ದುಡಿಯೋರಿಲ್ಲ, ವ್ಯವಸ್ಥೆ ಮಾಡೋರಿಲ್ಲ. ಅವ್ರೇನ್ ಮಾಡಕತ್ತಾರಂದ್ರೆ ಆಫರ್ ಕೊಡಕತ್ತಾರಂತೆ, ಯಾವ ದೇಶದವ್ರ ಇರ್ಲಿ ನಮ್ಮ ದೇಶಕ್ಕೆ ಬರ್ರಿ, ಉದ್ಯೋಗ ಕೊಡ್ತೀವಿ, ಕೈ ತುಂಬ ರೊಕ್ಕ ಕೊಡ್ತೀವಿ, ಬೇಕಂದ್ರೆ ಕನ್ಯೆ ನಮ್ ದೇಶದಾಗ ಕೊಡ್ತೀವಿ, ನಾಗರಿಕತೆ ಕೊಡ್ತೀವಿ, ನಮ್ಮ ದೇಶದಾಗ ಇರ್ರಿ ಅನ್ನಕತ್ತಾರಂತೆ. ನಾಳೆ ನಮ್ಮೂರು ಹಂಗಾಗ್ಬೇಕನು, ವಯಸ್ಸಾದವರೆಲ್ಲ ಇಲ್ಲೇ ಉಳ್ಕೊಳ್ಳೋದು, ನಮ್ಮ ನಮ್ಮ ಮನಿ ಮಕ್ಕಳೆಲ್ಲ ಹೋಗ್ಬಿಡು ಎತ್ತಾಗರ ನಾವು ಸಹಿತ ಬರ್ರಿ ಯಪ್ಪ ಉದ್ಯೋಗ ಕೊಡ್ತೀವಿ, ಕನ್ಯೆ ಕೊಡ್ತೀವಿ ಅಂತ ನಾವ ಕರೆಯುವಂತ ಸಂದರ್ಭ ಬರಬಾರ್ದು. ಅದಕ್ಕೆ ದಯಮಾಡಿ ನಮ್ಮ ಮಕ್ಕಳನ್ನ, ನಮ್ಮ ಯುವಕರನ್ನ ನಮ್ಮ ಊರಾಗ ಉಳಿಸ್ಕೊಂಡು ಅವರಿಗೆ ಉದ್ಯೋಗ ಕೊಟ್ಟು, ಅವರಿಗೆ ಕನ್ಯೆ ಕೊಟ್ಟು, ಅವ್ರಿಗೆ ಒಳ್ಳೆ ವ್ಯವಸ್ಥೆ ಕೊಟ್ಟು ನೋಡ್ಕೊಳ್ಳೋದಾದ್ರೆ ನಮ್ಮೂರ್ ಚಲೋ ಬೆಳೀತದ. ನಮ್ಮೂರಿಗೆ ಇನ್ನೂ ಬೇಕಾಗಿರುವಂತ ವ್ಯವಸ್ಥೆಗಳು ಬಹಳ ಬೇಕು. ದೊಡ್ಡ ದೊಡ್ಡ ದವಾಖಾನೆಗಳು, ಒಳ್ಳೆ ಹೆಸರಾಂತ ಶಾಲಾ ಕಾಲೇಜುಗಳು, ಒಂದು ಒಳ್ಳೆ ರಸ್ತೆ, ಕರೆಂಟು, ಇನ್ನಿತರೆ ಅನೇಕ ನಾಗರಿಕ ಸೌಲಭ್ಯಗಳು ಬೇಕಾಗ್ಯಾವ. ಆದ್ರೆ ದುರ್ದೈವ ಏನಂತಂದ್ರೆ ನಮ್ಮ ದೇಶದಾಗ ಎಲ್ಲಾನು ಸತ್ಯಾಗ್ರಹ ಮಾಡೇ ಪಡ್ಕೋಬೇಕು ಅನ್ನೋದು ಬಂದ್ಬಿಟ್ಟೈತಿ. ಇದು ದುರ್ದೈವ್ರಿ. ಇದು ಆಗಲೇ ಕೆಲವ್ರು ಮಾತಾಡುವಾಗ ಅಭಿನಂದನೆಗಳು, ರವಿ ಜಮಖಂಡಿ ಅವರಿಗೆ ಅಭಿನಂದನೆ, ಸುರಗಾವಿ ಅವರಿಗೆ ಅಭಿನಂದನೆ, ನಮ್ಮ ಬಾಬು ಅವರಿಗೆ ಅಭಿನಂದನೆ ಅಂತಿದ್ರು. ಕೆಲವರು ಶಾಲ್ ಹಚ್ಚಿ ಹಾರಾನು ಹಾಕಿದ್ರು. ನಮಗದೇನ್ ಪಸಂದ್ ಅನಿಸ್ಲಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಇದು ಅಭಿನಂದನೆ ಮಾಡುವಂತ ಕೆಲಸ ಅಲ್ಲ. ಇದು ಏನಾಗ್ಯದ ಅಂತಂದ್ರೆ ದುರ್ದೈವದ ಸಂಗತಿ. ಇವತ್ತು ಅಧಿಕಾರಿಗಳು, ಇವತ್ತು ಜನಪ್ರತಿನಿಧಿಗಳು ಅವರು ಯಾಕೆ ಆ ಸ್ಥಾನಕ್ಕೆ ಹೋಗಿರ್ತಾರಂದ್ರೆ ಸರ್ಕಾರ ದುಡ್ಡು ತಂದು ಕೆಲಸ ಮಾಡಕನ ಆ ಜಾಗಕ್ಕೆ ಹೋಗಿರ್ತಾರ. ಅವ್ರು ಮಾಡ್ಲಾರ್ದ ಕುತ್ಕೊಳ್ಳೋದು, ನಾವು ಉಪವಾಸ ಕೂತ್ ಕೆಲಸ ತಗೊಳ್ಳೋದು, ಓಟ್ ಹಾಕಿ ಮುಂದೆ ಕಳಿಸಿ ಮತ್ತು ಉಪವಾಸ ಕೂತ್ ಕೆಲಸ ನಿರ್ಮಾಣ ಮಾಡುವಂತದ್ದಲ್ಲ. ಹಾಗಾಗಿ ನಾವ್ ಯಾರೊಬ್ಬರನ್ನ ಉದ್ದೇಶ ಇಟ್ಟು ಹೇಳೋದಲ್ಲ, ಆದ್ರೆ ಕೆಲಸ ತಗೋಬೇಕಾಗಿದ್ ನಮ್ ಕೈ ಒಳಗದ. ನಾವು ಬರೇ ಹೋರಾಟ ಮಾಡೋದಕ್ಕೆ ಬೆಂಬಲ ಸೂಚಿಸಿದೆ. ನಾನು ಒಬ್ಬ ಉಪವಾಸ ಕೂತೆ, ಉಪವಾಸ ನೋಡ್ರಿ ನಾವು ಕೂಡ ಮಾಡ್ಬೋದು. ಯಾಕಂದ್ರೆ ನಮಗದು ಇನ್ನೂ ಬಹಳ ಸುಲಭ, ಡಾಕ್ಟರ್ಗೆ ಸುಲಭ, ಡಾಕ್ಟರ್ಗಿಂತ ನಮಗೂ ಬಹಳ ಸುಲಭ. ನಾವಿಬ್ಬರು ಬಹಳ ಸುಲಭ ರೀ ಉಪವಾಸ ಮಾಡಕ್. ಯಾಕಂದ್ರೆ ಸನ್ಯಾಸಿಯಾಗಿ ನಮಗೂ ಸುಲಭದ, ಮತ್ ಡಾಕ್ಟರ್ ಆಗಿ ಅವ್ರಿಗಂತೂ ಸುಲಭದ. ಆರೋಗ್ಯದ ಬಗ್ಗೆ ಅವ್ರಿಗೇನ್ ಹೇಳುವುದದ. ಆದ್ರೆ ಉಪವಾಸ ಕುಂಡ್ರುವುದು ಇಲ್ಲಿ ಮುಖ್ಯವಾಗಿಲ್ಲ, ಕೆಲಸ ಆಗ್ಬೇಕನ್ನೋದು ಮುಖ್ಯವಾಗ್ಯದ. ಆ ಹಿನ್ನೆಲೆ ಒಳಗೆ ಇದೊಂದು ಎಚ್ಚರಿಕೆಯ ಒಂದು ಗಂಟೆ ಅಂತ ಕುತ್ಕೊಂಡದ. ಅದಕ್ಕೆ ದಯಮಾಡಿ ನಾವೇನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ ಎಲ್ಲರೂ ಕೂಡಿ ಆಗ್ಬೇಕಾಗಿರುವಂತ ಕೆಲ್ಸಕ್ಕೆ ಒತ್ತು ಕೊಡೋಣ ಅನ್ನುವಂಥದ್ದೇ ನಮ್ಮ ಉದ್ದೇಶ ಅನ್ನುವಂತ ಮಾತನ್ನ ಹೇಳ್ತಾ, ಉಪವಾಸ ಕೂತ ಎಲ್ಲಾ ಕೆಲಸ ತಗೊಳ್ಳಿ ಅನ್ನುವಂತ ಭಾವನೆಯನ್ನ ದೂರ ಮಾಡೋಣ.
ಅದು ಜನಪ್ರತಿನಿಧಿ ಇರ್ಲಿ ಅಥವಾ ಇನ್ಯಾರೇ ಅಧಿಕಾರಿ ಇರ್ಲಿ, ಎಲ್ಲರೂ ಉಪವಾಸ ಕೂತ ಕೆಲಸ ತಗೊಳ್ಳೋದಾದ್ರೆ ಹೆಂಗ್ರಿಪ್ಪ? ನಾಳೆ ನಾವೊಂದು ಮುನ್ಸಿಪಾಲ್ಟಿ ಒಂದು ಕಾಗದ ಬೇಕಾಗ್ಯದ ಅಂದ್ರೂನು ಹೋಗಿ ಮುನ್ಸಿಪಾಲ್ಟಿ ಮುಂದೆ ಉಪವಾಸ ಕುಂಡ್ರು ಲೆಕ್ಕ ಬಂದ್ರೆ ಗತಿ ಏನ್ ಹೇಳ್ರಿ? ಅದಕ್ಕೆ ಹಂಗಾಗಬಾರ್ದು. ಅದಕ್ಕೆ ಎಲ್ಲರೂ ಯಾಕ ಅಧಿಕಾರಿಗಳು ಜನಪ್ರತಿನಿಧಿಗಳು ಆ ಜಾಗ ಕೂತಾರಂದ್ರೆ ನಮ್ ನಿಮ್ ಕೆಲಸ ಮಾಡಿ ಕೊಡಕ ಕೂತಾರ ಅಂದ ಮೇಲೆ ಉಪವಾಸ ಕುಂತ ಕೆಲಸ ತಗೊಳ್ಳುದು ಅಂದ್ರೆ ಇದು ದುರ್ದೈವ ಅನ್ನೋದನ್ನ ಎಲ್ಲರೂ ತಿಳ್ಕೊಂಡು ನಾವು ಗಟ್ಟಿಯಾಗಿ ನಿಂತುಕೊಂಡು ಆ ಕೆಲಸವನ್ನ ತಗೊಳಕ ನಾವು ಎದೆಗಾರಿಕೆಯನ್ನು ತೋರ್ಸೋಣ, ಎಚ್ಚರಿಕೆಯನ್ನ ಕೊಡೋಣ ಮತ್ತು ಪ್ರತಿಯೊಬ್ಬರು ಸಂಘಟಿತರಾಗಿ ದುಡಿಯೋಣ. ಇದು ಅವನ ಕೆಲಸ, ಇದು ಇವನ ಕೆಲಸ ಅಂತ ಬಿಡಬೇಡ್ರಿ. ಇದು ಹೆಂಗ ರವಿ ಜಮಖಂಡಿ ಅವ್ರ ನೇತೃತ್ವದಲ್ಲಿ ನಡೆದದ, ಎಲ್ಲರೂ ಕೂಡಿ ಹೇಗೆ ಸಪೋರ್ಟ್ ಮಾಡಿದೇವೆ. ಆ ಹಿನ್ನೆಲೆ ಒಳಗೆ ನಮ್ಮ ಊರಿನ ಕೆಲಸ ಯಾವ್ದೋ ಬರ್ಲಿ, ಆ ಕೆಲಸಕ್ಕೆ ನಾವೆಲ್ಲರೂ ಹಿಂಗ ಬರೋರ ಅನ್ನುವಂತ ನಿರ್ಣಯವನ್ನೇ ಎಲ್ಲರೂ ಮಾಡ್ರಿ. ಈ ಕೆಲಸ ಇದು ಒಂದಲ್ಲ, ಇಂತ 10 ಕೆಲಸ ಬಂದ್ರುನು ಕೋಟ್ಯಾಂತರ ರೂಪಾಯಿ ಕೆಲಸ ಬಂದ್ರುನು ತಾಬಡ್ ತೋಬಡ್ ಆಗ್ತಾವ ಅನ್ನೋದ್ರೊಳಗೆ ಎರಡು ಮಾತಿಲ್ಲ ಅನ್ನುವಂತ ಅಭಿಪ್ರಾಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇನ್ನು ಬೇರೆ ಬೇರೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಬಂದಿರಬಹುದು, ಅದಕ್ಕೆ ಹಿರಿಯರು ಬಂದಿರಬಹುದು, ತಾವೆಲ್ಲ ನಿಮ್ಮ ಅಭಿಪ್ರಾಯವನ್ನ ಹೇಳ್ರಿ. ಇನ್ನ ನಿನ್ನೆ ದಿನ ನಾವು ಜಮಖಂಡಿ ಸರ್ ಅವ್ರು ಕೇಳಾತಿದ್ದೀವಿ, ಏನೇನ್ ಬೆಳವಣಿಗೆ ಆಗ್ಯದ, ಎಲ್ಲಿವರೆಗೂ ಅಭಿವೃದ್ಧಿ ನಡೆದದ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಅಜ್ಜ ಅವ್ರೆ, ಎಲ್ಲಾ ರೀತಿಯಲ್ಲಿ ನಾವು ವಿಚಾರ ಮಾಡಿ ನೋಡ್ಲಾಗಿ ಇದು ಬಹಳ ನೆನೆಗುದಿಗೆ ಬಿದ್ದಿರುವಂತ ಕಾರ್ಯ, ಅದು ಆಗ್ಬೇಕು ಅನ್ನೋದು ಮೊಟ್ಟ ಮೊದಲನೇದು.
ಹಾಂ, ಹಲೋ ರೀ. ಆರಾಮ್, ನೀವು ರೀ? ಹಾಂ ರೀ. ಏನು ರೀ?
ಎರಡನೇದು ಏನಪ್ಪಾ ಅಂದ್ರೆ, ಮೊನ್ನೆ ಬಿಟ್ಟು ನಿನ್ನೆ ದಿನ ಕೆಲ ಅಧಿಕಾರಿಗಳು ಬಂದು ಮಾತನಾಡಿದ್ದಾರೆ, ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಇಲ್ಲ ಇಲ್ಲ, ಇನ್ಸೂರೆನ್ಸ್ ಮಾಡತ್ತಿಲ್ಲ. ಇನ್ಸೂರೆನ್ಸ್ ಇವತ್ತು ಬರ್ಬೇಕು. ಹಾಂ.
ಆದ್ರೆ ಬಾಯಿ ಮಾತಿನಾಗ ಆಶ್ವಾಸನೆ ಬೇಡ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲ ಗಟ್ಟಿಯಾಗಿ ಇನ್ನೂ ಕುಂದಿರ್ಬೇಕಾಗಿರುವಂತ ಸಂದರ್ಭ ಬಂದೈತಿ ಅಂತ ಆಶಾಭಾವನೆಯನ್ನು ವ್ಯಕ್ತಪಡಿಸಿ ನಾವುಗಳು ಕೂಡ ಸಂಪೂರ್ಣವಾಗಿ ಇಂತಹ ಕಾರ್ಯಗಳಾದ್ರೆ ನಾವ್ ಯಾಕದೀವಿ ಹೇಳ್ರಿಪ್ಪ?
ಹಾಂ, ಫಂಕ್ಷನ್.
ಸಮಾಜ ಸೇವೆನೇ ನಮ್ಮ ಉದ್ದೇಶ ಅಂತ ಆದ ಮೇಲೆ, ಎಲ್ಲರಿಗೂ ಹಿತವಾಗುವ ಕೆಲಸ ಅಂತ ಆದ ಮೇಲೆ ನಾವು ನಿಮ್ ಜೋಡಿ ಹೇಳೋದಲ್ಲ, ನಿಮ್ ಜೋಡಿ ಇರುವಂತಹದ್ದೇ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಗುರುಗಳ ಆಶೀರ್ವಾದ ಇರ್ಲಿ, ನಿಮ್ಮೆಲ್ಲರಲ್ಲಿ ಒಗ್ಗಟ್ಟಿನ ಭಾವನೆ ಬರ್ಲಿ. ಅದನ್ನೇ ನಾವು ಪದೇ ಪದೇ ಹೇಳೋದೇನಪ್ಪಾ ಅಂದ್ರೆ ಒಗ್ಗಟ್ಟು ಬರ್ಲಿ, ಜಾತಿ ಮತ ಅನ್ಲಾರ್ದನೆ, ಪಕ್ಷ ಪಂಗಡ ಅನ್ಲಾರ್ದನೆ ನಾವೆಲ್ಲರೂ ಇಂತಹ ಕೆಲಸನ ಒಗ್ಗಟ್ಟಾಗೆ ತಗೊಳ್ಳುವಂತ ಕೆಲಸ ಮಾಡೋಣ. ನಮ್ಮ ನಗರವನ್ನೇ ಒಂದು ವಿಶೇಷವಾದ ನಗರ ಮತ್ತು ಇಂಥ ನಗರವನ್ನ ನೋಡ್ಬೇಕು ಅನ್ನುವಂತ ದೃಷ್ಟಿ ಎಲ್ಲರಿಗೂ ಬೆಳೆಯುವಂಗ ನಾವೆಲ್ಲ ಮಾಡುವಂತ ಗುರಿಯನ್ನ ಇಟ್ಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತಾ ಎಲ್ಲರಿಗೂ ಶುಭವಾಗ್ಲಿ. ಎಲ್ಲಾ ಹಿರಿಯರ ಸಹಕಾರ ಹೀಗೆ ದೊರೆತು ನಮ್ಮ ನಗರ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹಾರೈಕೆ ಮಾಡಿ, ನಮ್ ಬ್ರಹ್ಮಾನಂದ ಗುರುಗಳದೊಂದು ಮಾತು ಹೇಳಿಬಿಟ್ರು ಅಂತಂದ್ರೆ ಬಹಳ ಯೋಗ್ಯ ಈ ಸಂದರ್ಭಕ್ಕೆ. ಇಲ್ಲೇ ಶಂಕರ್ಲಿಂಗ ಗುಡಿ ಮುಂದೆ ಆರ್ಗುಳಿ ಕಂಬ, ಆರ್ಗುಳಿ ಕಂಬ ಅಲ್ರಿ, ಅಲ್ಲಿ ಐದು ಗುಳಿ ಕಂಬ. ಈ ಶಂಕರ್ಲಿಂಗ ಗುಡಿ ಬಾಕ್ಲಿ ಎದುರಿಗೆನೆ ನಟ್ ನಡುವೆ ರಸ್ತಾದಾಗಿತ್ತತ್ತ. ಅದ್ ಫೋಟೋನು ಕೂಡ ನಾವು ನೋಡೇವೆ. ಅದು ಬಹಳ ಸುಂದರವಾಗಿತ್ತು, ಕಲಾತ್ಮಕವಾಗಿತ್ತು. ಅದಕ್ಕೆ ಏನು ಜೋತ್ ಬಿದ್ದ ಲೈಟಿನ ದೀಪಗಳಿದ್ವು, ಬಹಳ ಸುಂದರ ಇತ್ತು. ಆ ಒಂದು ಗುಡಿನೂ ಹಂಗ ಚಂದ ಇತ್ತು. ಈಗ ಹಳೇದಾಗ್ಯದ. ಗುಡಿನೂ ಸುಂದರ, ಅದ್ರ ಮುಂದಿರುವಂತ ಐದು ಗುಳಿ ಕಂಬನು ಬಹಳ ಚಂದ. ಆದ್ರ ಅಜ್ಜಾರ ಏನ ಯಾಕಾಗ್ಲಿ ನಮ್ಮೂರ್ ಡೆವಲಪ್ಮೆಂಟ್ ಆಗವಲ್ದ. ಏನೇನ ದೊಡ್ಡ ಯೋಜನಾ ಬರ್ತಾವ, ಒಳ್ಳೆ ಹೋಗ್ತಾವ, ಬರೀ ಊರ್ ನೋಡಕ್ ಬರಾಕತ್ತಾವ ಅಂತ ಅನಿಸ್ತದೆ. ಅದಕ್ಕೆ ನಮ್ಮೂರ ಉದ್ಧಾರ ಆಗವಲ್ದ ಅಜ್ಜ, ಏನ್ ಮಾಡೋದು ಅಂತ ಊರವ್ರು ಕೇಳಿದ್ರಂತ. ಅವಾಗ ವಾಗೋ ಕುಲಕರ್ಣಿ ಅವರು ಬಹಳ ಮುಂಚೂಣಿ ಒಳಗೆ ಹಿರಿಯರು, ಇನ್ನು ಉಳಿದವ್ರು ಎಲ್ಲರೂ ಜೊತೆಯಾಗಿದ್ದುಕೊಂಡು ಅಜ್ಜವ್ರ ಜೋಡಿ ಹೆಚ್ಚು ಮಾತಾಡೋರು ವಾಗೋ ಕುಲಕರ್ಣಿ ಅಂತ ಹಿರಿಯರು ಮಾತಾಡ್ತಿದ್ರಂತ. ಎಲ್ಲರೂ ಈ ವಿಷಯ ಪ್ರಸ್ತಾಪ ಮಾಡಿದ್ರೆ ಅಜ್ಜ ಅಂದ್ರಂತ, ಆಗ್ಲಿ ಚಲೋ ಆಕದ್ ಚಲೋ ಆಕದ ಅಂತೇಳಿ. ಅವಾಗ ಅಜ್ಜವ್ರ ಏನ್ ಮಾಡಿದ್ರು, ಮೊದಲ ಆ ಶಂಕರ್ಲಿಂಗ ಗುಡಿಯಾಗ ಒಳಗೆ ಕಲ್ಲಿನ ಮಂಟಪ ಕಟ್ಸಿದ್ರು. ದೊಡ್ಡ ಅಜ್ಜವ್ರೆ ಅದೊಂದು ರೂಪಾಯಿ ಸಂಗ್ರಹ ಮಾಡಿ ಅದನ್ನ ಮಂಟಪ ಕಟ್ಸಿ ಅಲ್ಲಿ ಕುತ್ಕೊಂಡು ಒಂದು ಸಂಕಲ್ಪ ಮಾಡಿದ್ರು, ಉದ್ಧಾರ ಆಗ್ಲಿ ಅಂತೇಳಿ. ಎರಡನೇದಾಗಿ ಈ ಶಂಕರ್ಲಿಂಗ ಗುಡಿ ಮುಂದೆ ಏನು ಐಗುಳಿ ಕಂಬಿತ್ತು, ಈ ಕಂಬನ ನಿಮ್ ನಡ್ಗಂಬ ಆಗೈತಿ ಮರಯ, ಇದ ಊರಿಗೆ ಅಡಚಣೆ ಆಗೈತಿ, ಇದೊಂದ್ ತಗದ್ರ ಬಾಳ ಮುಂದ್ ಹೋಕತ್ ನೋಡ್ರಿಪ್ಪ ಅಂತ ಹೇಳಿದ್ರೆ ಎಲ್ಲಾ ಹಿರಿಯರು ಬಾಳ ಚಂದ ಐತ್ ಅಂದ್ರು ಪರವಾಗಿಲ್ಲ, ಅಜ್ಜ ಹೇಳ್ಯಾರ ಅಂದ್ರೆ ತೆಗಿಯುದ ಅಂತ ಹೇಳಿ ಎಲ್ಲರೂ ತಾಬಿಡ್ ತೋಬಿಡ ಕಂಬ ತೆಗೆದು ಸುಧಾರಣೆ ಮಾಡಿದ್ರೆ ಊರು ಬಹಳ ಚಲೋ ಹೆಜ್ಜೆಯನ್ನು ಮುಂದಿಡ್ತು. ಯಾವ ಹಿನ್ನೆಲೆ ಒಳಗೆ ಹಿಂದುಳಿದಿತ್ತೋ ಅದರಿಂದ ಬಹಳ ಹೆಜ್ಜೆಗಳನ್ನು ಮುಂದಿಟ್ಟು ಊರು ಒಂದು ಒಳ್ಳೆ ಪ್ರಗತಿಯನ್ನ ಕಂಡಿತು ಅನ್ನುವಂತ ಮಾತನ್ನ ನೀವು ನಮಗೆ ಹೇಳಿರುವಂತಹದ್ದದೆ. ಹಾಗಾಗಿ ನಾವೆಲ್ಲರೂ ಸಂಕಲ್ಪ ಮಾಡುದು ಅದನ್ನೇ, ಊರು ಉದ್ಧಾರ ಆಗ್ಲಿ, ಒಳ್ಳೇದಾಗ್ಲಿ ಅನ್ನುವಂತಹದ್ದು. ಹಾಗಾಗಿ ಬ್ರಹ್ಮಾನಂದ ಗುರುಗಳ ಆಶೀರ್ವಾದದಿಂದ ಊರು ಅಭಿವೃದ್ಧಿಯಾಗ್ಲಿ ಅನ್ನುವಂತ ಎರಡು ಮಾತನ್ನ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ. ಜಮಖಂಡಿ ಸರ್ ಅವರಿಗೆ ಸದಾಕಾಲ ನಾವು ಸಹಕಾರಿಗಳಾಗಿರ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ.